ನಮಸ್ಕಾರ, ನನ್ನ ಪ್ರೀತಿಯ ಕರ್ನಾಟಕದ ಜನತೆಗೆ ಮತ್ತೊಮ್ಮೆ ನಮ್ಮ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನೀವು ನೋಡ್ತಾ ಇದ್ರೆ ಬೊಂಬಾಟ್ ಕರ್ನಾಟಕ ವಿತ್ ಮಿಶೆಲ್ ನೊರೋಣ. ನನ್ನ ದೇಹದ ಒಂದು ಭಾಗವು ಬೆಂದಿದೆ, ಇವಾಗ ಇನ್ನೊಂದು ಭಾಗವನ್ನು ಬೇಯಿಸಿ. ಹೌದು, ನಾನು ಮಾತಾಡ್ತಾ ಇರುವಂಥದ್ದು ಪವಾಡ ಪುರುಷ, ಬಡವರ ಬಂಧು ಸಂತ ಲಾರೆನ್ಸರ ಬಗ್ಗೆ. ಸಂತ ಲಾರೆನ್ಸರು ಎಂದಾಗ ನಮಗೆ ನೆನಪಾಗೋದು ಕಾರ್ಕಳ, ಕಾರ್ಕಳದ ಚರ್ಚ್, ಹಾಗೇನೆ ಇಲ್ಲಿನ ಜನಸಾಗರ, ವಾರ್ಷಿಕ ಮಹೋತ್ಸವ. ಹಾಗಾದ್ರೆ ಬನ್ನಿ ಈ ಚರ್ಚ್ನ ವಿಶೇಷತೆ ಹಾಗೇನೆ ಇಲ್ಲಿ ನಡೆಯುವಂಥ ಪವಾಡಗಳನ್ನ ಹಾಗೇನೆ ಈ ಸಂತ ಲಾರೆನ್ಸರ ಚರಿತ್ರೆಯನ್ನ ತಿಳ್ಕೊಂಬರೋಣ.
ನಮ್ಮ ಅತ್ತೂರಿನ ಸಂತ ಲಾರೆನ್ಸರ ಪುಣ್ಯಕ್ಷೇತ್ರದ ಇತಿಹಾಸ ಅನೇಕ ವರ್ಷಗಳಷ್ಟು ಹಳೆಯದು ಮತ್ತು ವಿಶಿಷ್ಟವಾದುದು. ಸುಮಾರು ಮೂರು ಶತಮಾನಗಳಿಗಿಂತಲೂ ಹಳೆಯ ಇತಿಹಾಸ ಈ ಕ್ಷೇತ್ರದ್ದು. ಅಂದರೆ ಸಾವಿರದ ಏಳ್ನೂರ ಐವತ್ತ ಒಂಬತ್ತರಿಂದಲೂ ಈ ಕ್ಷೇತ್ರದ ಸುತ್ತ ಭಕ್ತಿ, ವಿಶ್ವಾಸ, ಪವಾಡ ಮತ್ತು ಸಾಮಾಜಿಕ ಕಾಳಜಿಯ ಪ್ರಭಾವವಿದೆ. ಸಂತ ಲಾರೆನ್ಸರ ಈ ಪುಣ್ಯಕ್ಷೇತ್ರವು ಈ ಪುಟ್ಟ ನಗರದೊಂದಿಗೆ ಸಾಮಾಜಿಕವಾಗಿ, ಐತಿಹಾಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸಮ್ಮಿಳಿತಗೊಂಡಿದೆ. ಕ್ರೈಸ್ತ ಪವಿತ್ರ ಸ್ಥಳಗಳಲ್ಲಿ ಪುಷ್ಕರಣಿ ಇರುವ ಏಕೈಕ ಸ್ಥಳ ಅತ್ತೂರು. ಅದನ್ನು ಭಾರತೀಯ ಕಲಾಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದೇ ಸ್ಥಳದಲ್ಲಿ ದೇವಾಲಯದ ಸ್ಥಳ ಅನ್ವೇಷಣೆಯಲ್ಲಿದ್ದ ಗೋವಾದ ಗುರುಗಳು ವಿಶ್ರಮಿಸಿದ್ದರು ಎಂದು ಹೇಳಲಾಗಿದೆ. ಇದೇ ಸ್ಥಳವೆಂದು ನಿರ್ದಿಷ್ಟವಾಗಿ ಹೇಳಲಾಗದಿದ್ದರೂ ಅವರ ಪಯಣದ ಸಂಚಾರವನ್ನು ಪರಿಗಣಿಸಿದರೆ ಇದೇ ಸ್ಥಳವೆಂದು ತೀರ್ಮಾನಿಸಬಹುದು. ಚೌಕಾಕಾರದ ಪುಷ್ಕರಣಿ ಮೆಟ್ಟಿಲುಗಳನ್ನು ನೀರಿನ ಮಟ್ಟದವರೆಗೂ ಹೊಂದಿದೆ. ಭಕ್ತರು ಮೆಟ್ಟಿಲುಗಳನ್ನು ಇಳಿದು ನೀರನ್ನು ಸ್ಪರ್ಶಿಸಿ ಅದನ್ನು ತಮ್ಮ ಮೇಲೆ ಪ್ರೋಕ್ಷಿಸಿಕೊಳ್ಳಬಹುದು. ಪುಷ್ಕರಣಿಯನ್ನು ಸಂಧಿಸುವುದು ಯಾತ್ರಿಕರ ಕಾರ್ಯಕ್ರಮದಲ್ಲಿರುವುದರಿಂದ ಅವರಲ್ಲಿ ಕೆಲವರು ತಾವು ತಂದ ಸೀಸೆಗಳಲ್ಲಿ ತೀರ್ಥವನ್ನು ಕೊಂಡೊಯ್ಯುತ್ತಾರೆ. ಇಲ್ಲಿ ಕಾಣಿಕೆ ಡಬ್ಬಿಯನ್ನು ಇಟ್ಟಿದ್ದರೂ ಭಕ್ತರು ಮತ್ತು ಪ್ರವಾಸಿಗರು ನಾಣ್ಯಗಳನ್ನು ಕೊಳದಲ್ಲಿ ಎಸೆಯುತ್ತಾರೆ. ಇಲ್ಲಿ ತಾವು ಬೇಡಿದ ವರ ಅಥವಾ ಕೋರಿಕೆ ಖಂಡಿತ ಈಡೇರುವುದು ಎಂಬ ತಮ್ಮ ನಂಬಿಕೆಯಿಂದ ನಾಣ್ಯಗಳನ್ನು ಕೊಳಕ್ಕೆ ಹಾಕುತ್ತಾರೆ. ಪುಷ್ಕರಣಿಯ ನೀರು ತಿಳಿಯಾದಾಗ ಹೊಳೆಯುವ ನಾಣ್ಯಗಳನ್ನು ನೋಡಬಹುದು. ಆದರೆ ದಯವಿಟ್ಟು ಈ ಪುಷ್ಕರಣಿಗೆ ಪಾದಗಳನ್ನು ಮಾತ್ರ ಮುಳುಗಿಸಲು ಹೋಗಬೇಡಿ. ಈ ಪುಷ್ಕರಣಿ ಪವಿತ್ರವಾದುದು, ಪವಿತ್ರವಾಗಿಯೇ ಇರಲಿ ಅನ್ನೋದು ನಮ್ಮ ಆಶಯ.
Karkala ಪಟ್ಟಣದ ಹೊರವಲಯದಲ್ಲಿ ಸಣ್ಣ ಅತ್ತೂರು ಗ್ರಾಮವಿದ್ದು, ಅದು ಸಂತ ಲಾರೆನ್ಸರ ಪುಣ್ಯಕ್ಷೇತ್ರದ ದೇವಾಲಯದಿಂದ ಪುನೀತಗೊಂಡು ಪ್ರಸ್ತುತ ಕಿರಿಯ ಬಸಿಲಿಕವಾಗಿ ಮಾರ್ಪಟ್ಟು ಪ್ರಚಲಿತಗೊಂಡಿದೆ. ಈ ಪುಣ್ಯಕ್ಷೇತ್ರದ ವಿನಃ ಈ ಸ್ಥಳ ಆಕರ್ಷಣೀಯವಾಗಲಿ ಪ್ರಖ್ಯಾತಿಯನ್ನಾಗಲಿ ಗಳಿಸುತ್ತಿರಲಿಲ್ಲ. ಆದರೆ ಇಂದು ಸೇವಾದರ್ಶಿ ಧರ್ಮಬಲಿ ಸಂತ ಲಾರೆನ್ಸರ ಮಹತ್ವದಿಂದ ಜಗದ್ಗುರುಗಳು ಅದಕ್ಕೆ ಬಸಿಲಿಕಾದ ಪಟ್ಟಣವನ್ನು ಕಟ್ಟಿದ್ದರಿಂದ ಅದು ಅಂತಾರಾಷ್ಟ್ರೀಯ ಭೂಪಟದಲ್ಲಿ ಕಾಣಸಿಗುತ್ತದೆ. ಸಂತ ಲಾರೆನ್ಸರ ದೇವಾಲಯ ಕಾರ್ಕಳದ ಬಸ್ಸು ನಿಲ್ದಾಣದಿಂದ ಐದು ಕಿಲೋಮೀಟರ್ ಅಂತರದಲ್ಲಿ ಪರ್ಪಲೆ ಬೆಟ್ಟದ ತಪ್ಪಲಿನಲ್ಲಿದೆ. ಕ್ರೈಸ್ತ ಧಾರ್ಮಿಕ ದೃಷ್ಟಿಯಿಂದ ವೀಕ್ಷಿಸಿದಾಗ ಅತ್ತೂರು ತಾಯಿ ಧರ್ಮಸಭೆಯಾಗಿದ್ದು, ಅದರ ನೆರೆಹೊರೆಯಲ್ಲಿದ್ದ ಹಲವಾರು ಕ್ರೈಸ್ತ ಕುಟುಂಬಗಳ ಪರಿಪಾಲನೆ ಮಾಡುತ್ತಿತ್ತು ಎಂಬ ಅಂಶ ಗಮನಾರ್ಹವಾದುದು. ರೋಮ್ ನಗರ ಪವಿತ್ರ ಕ್ರೈಸ್ತ ಧರ್ಮಸಭೆಯ ಕೇಂದ್ರ. ಜಗದ್ಗುರು ಸಿಕ್ಸ್ಟಸ್ ಎರಡನೆಯವರ ನೇತೃತ್ವದಲ್ಲಿ ಪವಿತ್ರ ಧರ್ಮಸಭೆಯು ಪ್ರಖ್ಯಾತವಾಗಿತ್ತು. ಸುಮಾರು ಕ್ರಿಸ್ತಶಕ ಇನ್ನೂರ ಐವತ್ತ ಐದನೇ ಇಸವಿಯಲ್ಲಿ ಸ್ಪೇನ್ ದೇಶದ ಲಾರೆನ್ಸರು ಪೋಪ್ ಜಗದ್ಗುರುಗಳ ಕೈಕೆಳಗೆ ಸೇವಾದರ್ಶಿಯಾಗಿ ಸೇವೆ ನೀಡುತ್ತಿದ್ದವರಲ್ಲಿ ಒಬ್ಬರು. ಬಡಬಗ್ಗರ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವುದು ಸೇವಾದರ್ಶಿಯ ಕೆಲಸವಾಗಿತ್ತು. ಜೊತೆಗೆ ಕ್ರಿಸ್ತ ಸುವಾರ್ತೆಯನ್ನು ಸಾರುವ ಹೆಚ್ಚಿನ ಜವಾಬ್ದಾರಿಯನ್ನು ಪೋಪ್ರವರು ಲಾರೆನ್ಸರಿಗೆ ನೀಡಿದ್ದರು. ಲಾರೆನ್ಸರನ್ನು ರೋಮ್ನ ಪ್ರಮುಖ ಸೇವಾದರ್ಶಿ ಎಂದು ಕರೆಯುತ್ತಿದ್ದರು.
ಕ್ರಿಸ್ತಶಕ ಇನ್ನೂರ ಐವತ್ತ ಎಂಟರ ಆಗಸ್ಟ್ ತಿಂಗಳಲ್ಲಿ ಕ್ರಿಸ್ತರ ಸೇವೆಯಲ್ಲಿ ತಲ್ಲೀನವಾದ ಪವಿತ್ರ ಧರ್ಮಸಭೆಗೆ ಬಹುದೊಡ್ಡ ಕಂಟಕ ಎದುರಾಯಿತು. ಚಕ್ರವರ್ತಿ ವೆಲೇರಿಯನ್ ಯೇಸುಸ್ವಾಮಿಯನ್ನು ಪೂಜಿಸುತ್ತಿದ್ದ ಪವಿತ್ರ ಧರ್ಮಸಭೆಯನ್ನು ನಾಶ ಮಾಡುವ ನಿರ್ಧಾರವನ್ನು ಕೈಗೊಂಡನು. ಮಾರ್ಷಿಯನ್ ಎಂಬ ಪಾಖಂಡಿಯಿಂದ ಪ್ರಭಾವಿತನಾದ ವಲೇರಿಯನ್ ಎಲ್ಲ ಧರ್ಮಾಧ್ಯಕ್ಷರು, ಧರ್ಮಗುರುಗಳು ಮತ್ತು ಸೇವಾದರ್ಶಿಗಳನ್ನು ಕೊಲ್ಲಿಸುವಂತೆ ಆದೇಶವಿತ್ತನು. ಸೈನಿಕರು ಪವಿತ್ರ ಧರ್ಮಸಭೆಯ ನಾಯಕರ ಮೇಲೆ ದಾಳಿ ಮಾಡಿ ಅವರನ್ನು, ದೇವಾಲಯಗಳ ಆಸ್ತಿಪಾಸ್ತಿಯನ್ನು ನಾಶಪಡಿಸಲು ಆರಂಭಿಸಿದರು. ಸ್ವಲ್ಪವೇ ಸಮಯದಲ್ಲಿ ಪೋಪ್ ಸಿಕ್ಸ್ಟಸ್ ಎರಡನೆಯವರ ಬಂಧನವಾಯಿತು ಮತ್ತು ಚಕ್ರವರ್ತಿಯ ಆದೇಶದಂತೆ ಅವರನ್ನು ಕೊಂದು ಹಾಕಲಾಯಿತು. ಪೋಪರನ್ನು ಮರಣದಂಡನೆಗೆ ಗುರಿಪಡಿಸಿದ ನಂತರ ಪವಿತ್ರ ಧರ್ಮಸಭೆಯ ಸಂಪತ್ತಿನ ಬಗ್ಗೆ ತಿಳಿದುಕೊಂಡ ರೋಮಿನ ರಾಜ್ಯಪಾಲನು ಲಾರೆನ್ಸರನ್ನು ಕರೆಯಿಸಿ ಧರ್ಮಸಭೆಯ ಸಕಲ ಸಂಪತ್ತಿನ ಲೆಕ್ಕವನ್ನು ತನ್ನ ಮುಂದೆ ಹಾಜರುಪಡಿಸುವಂತೆ ಆದೇಶಿಸಿದರು. ಲಾರೆನ್ಸರು ಮೂರು ದಿನಗಳ ಸಮಯಾವಕಾಶವನ್ನು ಕೇಳಿದರು. ಅವರು ಈ ಮೂರು ದಿನಗಳಲ್ಲಿ ಧರ್ಮಸಭೆಯ ಹಣಕಾಸು, ಚಿನ್ನ, ಬೆಳ್ಳಿ, ಆಸ್ತಿಪಾಸ್ತಿಯನ್ನು ಸಾಧ್ಯವಾದಷ್ಟು ಬಡವರಿಗೆ ಹಂಚಿದರು. ಜೊತೆಗೆ ರೋಮಿನ ಗಲ್ಲಿ ಗಲ್ಲಿಯಲ್ಲಿರುವ ಬಡವರನ್ನು, ಕುಂಟರನ್ನು, ಕುರುಡರನ್ನು ಮತ್ತು ಅನಾಥರನ್ನು ಒಗ್ಗೂಡಿಸಿದರು. ಮೂರನೆಯ ದಿನ ಸಂಪತ್ತಿನ ಲೆಕ್ಕವನ್ನು ಕೇಳಲು ಬಂದ ಸೈನಿಕರಿಗೆ ಇವರನ್ನು ಹಾಜರುಪಡಿಸಿ ಹೀಗೆಂದು ಹೇಳಿದರು: ಇದೋ ನೋಡಿ ಧರ್ಮಸಭೆಯ ನಿಜವಾದ ಸಂಪತ್ತು. ಧರ್ಮಸಭೆಯು ನಿಜವಾಗಿಯೂ ಶ್ರೀಮಂತವಾಗಿದೆ, ನಿಮ್ಮ ಚಕ್ರವರ್ತಿಗಿಂತಲೂ ಮಿಗಿಲಾಗಿ ಎಂದು ಹೇಳಿದರು. ಈ ಅವಹೇಳನದಿಂದ ಕುಪಿತರಾದ ರಾಜ್ಯಪಾಲನು ಲಾರೆನ್ಸರನ್ನು ಕೂಡಲೇ ಬಂಧಿಸಿ ಚಿತ್ರಹಿಂಸೆಗೆ ಒಳಪಡಿಸಿ ನಿಧಾನವಾಗಿ ಸಾಯಿಸಬೇಕೆಂದು ಭಟರಿಗೆ ಆದೇಶಿಸಿದನು. ಲಾರೆನ್ಸರಿಗಿತ್ತ ಶಿಕ್ಷೆ ನಿಜವಾಗಿಯೂ ಘೋರವಾಗಿತ್ತು. ಆಗಸ್ಟ್ ಹತ್ತರಂದು ಲಾರೆನ್ಸರನ್ನು ವಿವಸ್ತ್ರಗೊಳಿಸಿ ಸಂಕೋಲೆಗಳಿಂದ ಬಂಧಿಸಿ ಸಣ್ಣನೆ ಉರಿಯ ಮೇಲೆ ಕಾಯುತ್ತಿದ್ದ ಕಬ್ಬಿಣದ ಕಡಾಯಿಯ ಮೇಲ್ಗಡೆ ಕಟ್ಟಲಾಯಿತು. ಯೇಸುವಿನ ಪ್ರೀತಿಯಲ್ಲಿ ಬೆಂದ ಲಾರೆನ್ಸರು ಈಗ ಬೆಂಕಿಯ ಜ್ವಾಲೆಯಲ್ಲಿ ಬೇಯಲಾರಂಭಿಸಿದರು. ಆದರೆ ಅಲ್ಲೊಂದು ಪವಾಡವೇ ನಡೆಯಿತು. ಸ್ವಾಮಿ ಭಕ್ತಿಯ ಪರಾಕಾಷ್ಠೆಯಲ್ಲಿದ್ದ ಲಾರೆನ್ಸರಿಗೆ ಉರಿಯುವ ಬೆಂಕಿಯ ತಾಪ ತಕ್ಷಣ ತಟ್ಟಲೇ ಇಲ್ಲ.
ಆ ಪರಮಾತ್ಮನು ಅವರಿಗಿತ್ತ ಅದಮ್ಯ ಶಕ್ತಿಯ ಪರಿಣಾಮ ಅಪಾರವಾಗಿತ್ತು. ಅಂತಹ ಒಂದು ಹಿಂಸಾತ್ಮಕ ಶಿಕ್ಷೆ ಅನುಭವಿಸುತ್ತಿರುವುದರ ನಡುವೆಯೇ ಅವರು ವ್ಯಂಗ್ಯವಾಗಿ, ನನ್ನ ಈ ಬೆನ್ನಿನ ಭಾಗ ಬೆಂದಿದೆ, ನನ್ನನ್ನು ಇನ್ನೊಂದು ಕಡೆ ತಿರುಗಿಸಿ ಎಂದು ಹೇಳಿದರು. ತಮ್ಮ ಕೊನೆಯುಸಿರೆಳೆಯುವ ಮುನ್ನ ಲಾರೆನ್ಸರು ಹಸನ್ಮುಖಿಯಾಗಿ, ಈಗ ಈ ದೇಹ ಚೆನ್ನಾಗಿ ಬೆಂದಿದೆ ಎಂದು ಕೊನೆಯದಾಗಿ ಕ್ರಿಸ್ತರ ಮೇಲಿನ ಭಕ್ತಿ ರೋಮ್ ಗಡಿದಾಟಿ ವಿಶ್ವದಾದ್ಯಂತ ಪಸರಿಸಲಿ ಎಂದು ಕಣ್ಣೆತ್ತಿ ದೇವರಲ್ಲಿ ಬೇಡಿಕೊಂಡರು. ಇತಿಹಾಸದ ದಾಖಲೆಗಳು ಹೇಳುವಂತೆ ಶ್ರೀರಂಗಪಟ್ಟಣದಿಂದ ಬಿಡುಗಡೆಯಾದ ಕ್ರೈಸ್ತರು ಹಿಂದಿರುಗಿ ಈ ಪ್ರದೇಶಕ್ಕೆ ಬಂದು ನಕ್ರೆಯ ಸಮೀಪದಲ್ಲಿ ಸಾವಿರದ ಎಂಟುನೂರ ಒಂದರಲ್ಲಿ ಒಂದು ಮುಳಿಹುಲ್ಲಿನ ಛಾವಣಿ ಇರುವ ದೇವಾಲಯವನ್ನು ಗೋವಾದ ಧರ್ಮಗುರುವೋರ್ವರ ಮಾರ್ಗದರ್ಶನದಲ್ಲಿ ನಿರ್ಮಿಸಿದರು. ಈ ದೇವಾಲಯ ಕ್ರಮೇಣ ಶಿಥಿಲವಾಯಿತು. ಈ ಕಾರಣ ಧಾರ್ಮಿಕ ಆಚರಣೆಗಳಿಗೆ ಅಡಚಣೆಯಾಗುತ್ತಿತ್ತು. ಆದ್ದರಿಂದ ಆ ಪ್ರದೇಶದ ಭಕ್ತರು ತಮ್ಮ ಧರ್ಮಗುರುಗಳೊಂದಿಗೆ ದೇವಾಲಯಕ್ಕಾಗಿ ಹೊಸ ಜಾಗದ ಹುಡುಕಾಟದಲ್ಲಿ ತೊಡಗಿದರು. ಈ ಹುಡುಕಾಟದ ಸಮಯದಲ್ಲಿ ಸಂತ ಲಾರೆನ್ಸರ ಒಂದು ಅಡಿ ಎತ್ತರದ ಮೂರ್ತಿಯನ್ನು ತಮ್ಮೊಂದಿಗೆ ಒಯ್ದರು. ಅವರು ಮುಂದೆ ಹೋಗುತ್ತಿದ್ದಂತೆ ಸಂತ ಲಾರೆನ್ಸರಲ್ಲಿ ನಿಮಗೆ ದೇವಾಲಯವನ್ನು ಕಟ್ಟಲು ಸೂಕ್ತವಾದ ಜಾಗವನ್ನು ತೋರಿಸಿ ಸಂತರೇ ಎಂದು ಬೇಡಿಕೊಳ್ಳುತ್ತಿದ್ದರು. ಭಕ್ತಾದಿಗಳು ರಾಮ ಸಮುದ್ರವನ್ನು ದಾಟಿ ಪರ್ಪಲೆ ಬೆಟ್ಟವನ್ನೇರಿ ಕೆಳಗಿಳಿದರು. ಮುಂದೆ ನಡೆದು ಹೋಗುತ್ತಿದ್ದಂತೆ ಪರ್ಪಲೆ ಗುಡ್ಡದ ಬುಡದಲ್ಲಿ ಪುಟ್ಟ ನೀರಿನ ಕೊಳವೊಂದನ್ನು ಕಂಡರು. ದಣಿವಾಗಿದ್ದರಿಂದ ತಮ್ಮ ಕೈಯಲ್ಲಿ ಇದ್ದ ಸಂತ ಲಾರೆನ್ಸರ ಮೂರ್ತಿಯನ್ನು ಮರದ ಬುಡದಲ್ಲಿಟ್ಟು ತಮ್ಮ ಬಾಯಾರಿಕೆ ನೀಗಿಸಿ ಸ್ವಲ್ಪ ಸಮಯ ವಿಶ್ರಾಂತಿಯನ್ನು ಪಡೆದುಕೊಂಡರು. ಆ ನಂತರ ಪ್ರಯಾಣ ಮುಂದುವರಿಸಲು ಅನುವಾದ ಅವರಿಗೊಂದು ಆಶ್ಚರ್ಯ ಕಾದಿತ್ತು. ತಾವು ತಂದಿಟ್ಟ ಮೂರ್ತಿಯನ್ನು ಮೇಲಕ್ಕೆತ್ತಲು ಹೋದಾಗ ಅದು ಭೂಮಿಗೆ ಅಂಟಿಕೊಂಡು ನಿಂತಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಅವರಿಗೆ ಅದನ್ನು ಎತ್ತಲು ಆಗಲೇ ಇಲ್ಲ. ಅವರೊಂದಿಗಿದ್ದ ಧರ್ಮಗುರುಗಳು ವಿಸ್ಮಿತರಾಗಿ ಹೀಗೆಂದರು, ನೀವು ಈ ಸ್ಥಳವನ್ನು ನಿಮ್ಮ ನಿವಾಸಕ್ಕೆ ಆಯ್ದುಕೊಂಡಿದ್ದರೆ ನಾವು ಇಲ್ಲೇ ನಿಮಗೊಂದು ದೇಗುಲವನ್ನು ನಿರ್ಮಿಸುತ್ತೇವೆ. ಪವಾಡವೇ ಎನ್ನುವಂತೆ ಆ ಕ್ಷಣ ಅವರಿಗೆ ತಾವು ತಂದಿದ್ದ ಮೂರ್ತಿಯನ್ನು ಸುಲಭವಾಗಿ ಎತ್ತಲು ಸಾಧ್ಯವಾಯಿತು. ಹೀಗೆ ಸಂತ ಲಾರೆನ್ಸರ ಪುಣ್ಯಕ್ಷೇತ್ರ ಈ ಸ್ಥಳದಲ್ಲಿಯೇ ಸಾವಿರದ ಎಂಟುನೂರ ಮೂವತ್ತ ಒಂಬತ್ತರಲ್ಲಿ ತಲೆ ಎತ್ತಿತು. ಕೆಲವೇ ವರ್ಷಗಳಲ್ಲಿ ಈ ದೇಗುಲ ಒಂದು ಪುಣ್ಯಕ್ಷೇತ್ರವಾಗಿ ಮಾರ್ಪಟ್ಟು ಭಕ್ತಾದಿಗಳ ಸಾಗರವೇ ಇಲ್ಲಿಗೆ ಹರಿದು ಬರಲಾರಂಭಿಸಿತು. ಎಷ್ಟೋ ಭಕ್ತರ ಕನಸುಗಳು ನನಸಾದವು, ಕೋರಿಕೆಗಳು ಕೈಗೊಂಡವು. ಅನನ್ಯ ನಂಬಿಕೆ ಮತ್ತು ಪರಮ ಭಕ್ತಿಯಿಂದ ಬೇಡಿಕೊಂಡ ಯಾರನ್ನೂ ಸಂತ ಲಾರೆನ್ಸರು ಕೈಬಿಡಲಿಲ್ಲ. ಇಂದೂ ತಮ್ಮ ಪ್ರಾರ್ಥನೆಗಳನ್ನು ಸಂತ ಲಾರೆನ್ಸರು ಆಲಿಸಿ ತಮ್ಮನ್ನು ಸಲಹುತ್ತಿರುವರೆಂದು ಅನೇಕ ಭಕ್ತರು ಭಾವಪರವಶರಾಗಿ ನುಡಿಯುತ್ತಾರೆ.
ಎಷ್ಟೋ ಮಂದಿ ಸಂತ ಲಾರೆನ್ಸರ ಭಕ್ತರಾಗಿ ಮಾರ್ಪಟ್ಟರು. ಎಷ್ಟೋ ಭಕ್ತರಿಗೆ ಸಂತ ಲಾರೆನ್ಸರು ಪ್ರೀತಿಯ ಸಂತರಾದರು ಮತ್ತು ಸಂತ ಲಾರೆನ್ಸರ ಸ್ವರೂಪವು ಪವಾಡಪ್ರದ ಲಾಂಛನವಾಯಿತು. ಹೀಗೆ ಈ ಪುಣ್ಯಕ್ಷೇತ್ರದ ಪ್ರಖ್ಯಾತಿ ಎಲ್ಲ ದಿಕ್ಕುಗಳಿಗೂ ಪಸರಿಸಿ ದೇಶ, ಜಾತಿ, ಧರ್ಮಗಳ ಎಲ್ಲೆ ಮೀರಿ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಸಂತ ಲಾರೆನ್ಸರ ಸನ್ನಿಧಿಯಲ್ಲಿ ಪ್ರಾರ್ಥಿಸಿ ತಮ್ಮ ಜೀವನವನ್ನು ಪಾವನವಾಗಿಸುತ್ತಿದ್ದಾರೆ. ಎಷ್ಟೋ ಭಕ್ತರು ಈ ಪುಣ್ಯಕ್ಷೇತ್ರವನ್ನು ವರ್ಷದಾದ್ಯಂತ ಸಂಧಿಸುತ್ತಾರೆ. ಎಷ್ಟೋ ಮಂದಿಗೆ ಸಂತ ಲಾರೆನ್ಸರು ಒಬ್ಬ ಆಪ್ತ ಮಿತ್ರರಾಗಿದ್ದಾರೆ. ಇನ್ನೂ ಎಷ್ಟೋ ಮಂದಿ ಇಲ್ಲಿಗೆ ಬಂದು ಪಾವನ ಮೂರ್ತಿಯ ಮುಂದೆ ವಿನೀತರಾಗಿ ತಮ್ಮ ಕಷ್ಟ ಸುಖ ದುಃಖಗಳನ್ನು ಅವರೊಂದಿಗೆ ನಿವೇದಿಸುತ್ತಾರೆ. ಇನ್ನೆಷ್ಟೋ ಭಕ್ತರಿಗೆ ಅವರು ಆಪದ್ಬಾಂಧವರಾಗಿದ್ದಾರೆ. ಯಾಕೆಂದರೆ ಕಷ್ಟ ಸಮಸ್ಯೆಗಳಿಂದ, ಅಪಾಯ ಆಪತ್ತುಗಳಿಂದ ಅವರನ್ನು ಕಾಪಾಡಿರುತ್ತಾರೆ. ಅವರಲ್ಲಿ ಬೇಡಿದನ್ನು ಕೊಟ್ಟೇ ಕೊಡುತ್ತಾರೆ ಎಂಬ ನಂಬಿಕೆ ಅವರದ್ದು. ಪುಣ್ಯಕ್ಷೇತ್ರಕ್ಕೆ ಆಗಮಿಸುತ್ತಿರುವಂತೆ ಕಾಣಸಿಗುವ ಎರಡು ಕಮಾನುಗಳು ಇಲ್ಲಿನ ಪ್ರಮುಖ ಆಕರ್ಷಣೆಗಳಲ್ಲೊಂದು. ನಂತರ ಕಾಣಸಿಗುವುದೇ ಕಣ್ಣಿಗೆ ತಂಪೆರೆಯುವ ಹಚ್ಚ ಹಸಿರು ಹುಲ್ಲುಹಾಸು. ವಾರ್ಷಿಕ ಹಬ್ಬದ ಸಮಯದಲ್ಲಿ ದೂರದಿಂದ ಬಂದ ಭಕ್ತರು ಇಲ್ಲಿ ಕುಳಿತು ವಿಶ್ರಾಂತಿ ಪಡೆದುಕೊಳ್ಳುವುದನ್ನು ಕಾಣಬಹುದು. ದೇವಾಲಯದ ಸಭಾಂಗಣದಲ್ಲಿ ಸ್ಥಳಾವಕಾಶ ಇಲ್ಲದ ಸಂದರ್ಭದಲ್ಲಿ ಬಾಲ್ಕನಿಯಲ್ಲಿ ಕುಳಿತು ಪೂಜೆಯಲ್ಲಿ ಭಾಗವಹಿಸಲು ಬಾಲ್ಕನಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸುಂದರವಾದ ವೇದಿಕೆ ಇದ್ದು, ವೇದಿಕೆಯ ಹಿಂಭಾಗದಲ್ಲಿರುವ ಕಿಂಡಿಯ ಮೂಲಕ ಹಳೆಯ ದೇವಾಲಯದ ವೇದಿಕೆಯಲ್ಲಿರುವ ಸಂತ ಲಾರೆನ್ಸರ ಸ್ವರೂಪವನ್ನು ನೇರವಾಗಿ ನೋಡಬಹುದು. ಇಲ್ಲಿ ಬರುವ ಭಕ್ತರಿಗೆ ಇದು ಪುಷ್ಕರಣಿ ಎಂದೇ ಚಿರಪರಿಚಿತ. ದೇಶದಲ್ಲೇ ಇಂತಹ ಕೆರೆಯು ಇರುವ ಚರ್ಚ್ ಅತ್ತೂರಿನ ಸಂತ ಲಾರೆನ್ಸರ ಪುಣ್ಯಕ್ಷೇತ್ರ ಒಂದೇ. ಅಚ್ಚುಕಟ್ಟಾದ ಪರಿಸರದೊಂದಿಗೆ ವ್ಯವಸ್ಥಿತವಾದ ಪಾರ್ಕಿಂಗ್ ವ್ಯವಸ್ಥೆ, ಜನರ ಕಾರ್ಯಕ್ರಮಗಳಿಗಾಗಿ ಸುಸಜ್ಜಿತವಾದ ಸಭಾಂಗಣ, ಆಧ್ಯಾತ್ಮಿಕ ವಸ್ತುಗಳ ಸ್ಟಾಲ್, ಕಾಣಿಕೆ ಹಾಕಲು, ಪೂಜೆ ನೀಡಲು, ಪಾಪ ನಿವೇದನೆ ಮಾಡಲು ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಹೀಗೆ ಎಲ್ಲ ರೀತಿಯ ಸವಲತ್ತುಗಳೊಂದಿಗೆ ಈ ಕ್ಷೇತ್ರ ವ್ಯವಸ್ಥಿತವಾಗಿ ಬೆಳೆದು ಬಂದಿದೆ. ಪ್ರತಿದಿನ ಇಲ್ಲಿ ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ಅತ್ತೂರಿನ ಸಂತ ಲಾರೆನ್ಸರ ಕ್ಷೇತ್ರ ಪ್ರತಿ ವರ್ಷ ಆಗಸ್ಟ್ ಹತ್ತರಂದು ಸಂತ ಲಾರೆನ್ಸರ ಬಲಿದಾನದ ಪುಣ್ಯ ಸ್ಮರಣಾರ್ಥವಾಗಿ ಹಬ್ಬವನ್ನು ಆಚರಿಸುತ್ತದೆ. ಭಕ್ತಾದಿಗಳು ಅಂದು ಸಂತ ಲಾರೆನ್ಸರ ಮೇಲಿನ ವಿಶೇಷ ಭಕ್ತಿಯನ್ನು ನೆನೆದು ಸಂಭ್ರಮಿಸುತ್ತಾರೆ. ಜನವರಿ ತಿಂಗಳಲ್ಲಿ ಸಂತ ಲಾರೆನ್ಸರ ಕ್ಷೇತ್ರದಲ್ಲಿ ಹಬ್ಬದ ವಾತಾವರಣ. ಈ ತಿಂಗಳಲ್ಲಿ ಅತ್ತೂರು ಪುಣ್ಯಕ್ಷೇತ್ರದ ವೈಭವದ ವಾರ್ಷಿಕ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಈ ಹಬ್ಬವನ್ನು ಜನವರಿ ತಿಂಗಳ ಕೊನೆಯ ಭಾನುವಾರದಿಂದ ಗುರುವಾರದವರೆಗೆ ಕ್ಷೇತ್ರದಲ್ಲಿ ಅತ್ಯಂತ ಭಕ್ತಿ, ಸಡಗರ, ಸಂಭ್ರಮ ಮತ್ತು ಧಾರ್ಮಿಕ ಶ್ರದ್ಧೆಯಿಂದ ಆಚರಿಸಲಾಗುತ್ತದೆ. ಈ ಸುದೀರ್ಘ ಹಬ್ಬಕ್ಕಾಗಿ ಸುಮಾರು ಒಂದು ತಿಂಗಳ ಮೊದಲೇ ಸಿದ್ಧತೆ ಆರಂಭವಾಗುತ್ತದೆ. ಹಬ್ಬದ ಮೊದಲು ಒಂಬತ್ತು ದಿನಗಳ ನವೇನ ಎಂಬ ನವದಿನಗಳ ಭಕ್ತಿ ಕಾರ್ಯವನ್ನು ನಡೆಸಲಾಗುತ್ತದೆ. ಸಂತ ಲಾರೆನ್ಸರಲ್ಲಿ ಕೇಳಿದ್ದು ಸಿಗದೇ ಇರುವುದಿಲ್ಲ ಎಂಬ ನಂಬಿಕೆ ಈ ನವೇನಾದಲ್ಲಿ ಪಾಲ್ಗೊಳ್ಳುವ ಭಕ್ತರದ್ದು. ಭ್ರಾತೃತ್ವದ ಭಾನುವಾರದಂದು ನಡೆಯುವ ಬಲಿಪೂಜೆಯಿಂದ ಈ ಹಬ್ಬದ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ವಾರ್ಷಿಕ ಹಬ್ಬದ ಮುನ್ನ ಭಾನುವಾರವೇ ದೂರದ ಊರುಗಳಿಂದ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಲು ಪ್ರಾರಂಭಿಸುತ್ತಾರೆ. ಇವರ ಪೈಕಿ ಹೆಚ್ಚಿನ ಭಕ್ತರು ಹಬ್ಬದ ಎಲ್ಲ ದಿನಗಳ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂತಸದ ಮನದಿಂದ ಸಂತ ಲಾರೆನ್ಸರ ಆಶೀರ್ವಾದದೊಂದಿಗೆ ಮನೆಗೆ ಹಿಂದಿರುಗುತ್ತಾರೆ. ಬಹಳಷ್ಟು ಮಂದಿ ತಮ್ಮ ಹರಕೆಯನ್ನು ತೀರಿಸಲು ಮೈಲುಗಟ್ಟಲೆ ಪಾದಯಾತ್ರೆ ಮಾಡಿ ಪುಣ್ಯಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಹಬ್ಬದ ಹಿಂದಿನ ದಿನವಾದ ಸೋಮವಾರದಂದು ರೋಗಗ್ರಸ್ತರು ಮತ್ತು ಅಸಹಾಯಕರಿಗಾಗಿ ವಿಶೇಷ ಬಲಿಪೂಜೆ ನಡೆಸಲಾಗುತ್ತದೆ. ಚರ್ಚಿನ ಹೊರಗಡೆ ಸುತ್ತಮುತ್ತಲು ಸುಮಾರು ಒಂದು ಮೈಲು ದೂರದ ತನಕ ತಿಂಡಿ ತಿನಿಸು, ಕಲ್ಲಂಗಡಿ, ಐಸ್ ಕ್ರೀಮ್, ಆಟಿಕೆ, ಪುಸ್ತಕಗಳು ಹೀಗೆ ವಿವಿಧ ರೀತಿಯ ಸ್ಟಾಲ್ಗಳು ಜನರನ್ನು ಆಕರ್ಷಿಸುತ್ತವೆ. ಚರ್ಚಿನ ಕಾಂಪೌಂಡ್ ಒಳಗಡೆ ಧಾರ್ಮಿಕ ಪುಸ್ತಕಗಳು, ಸಿಡಿ, ಜಪಮಾಲೆ, ಎಣ್ಣೆ, ಮೊಂಬತ್ತಿ, ಧಾರ್ಮಿಕ ಪತ್ರಿಕೆಗಳು ಹೀಗೆ ವಿವಿಧ ಧಾರ್ಮಿಕ ವಸ್ತುಗಳು ಭಕ್ತಾದಿಗಳಿಗೆ ಲಭ್ಯವಿರುತ್ತವೆ. ಮಂಗಳವಾರದ ಸಮಯ ಕಳೆಯುತ್ತಿದ್ದಂತೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲೇ ಸಾಗುತ್ತದೆ ಮತ್ತು ಜನಸಾಗರವೇ ಹರಿದು ಬರಲಾರಂಭಿಸುತ್ತದೆ. ಈ ಮೂಲಕ ಸಂತ ಲಾರೆನ್ಸರ ವೈಭವ ದೇಶ ವಿದೇಶಗಳಲ್ಲೂ ರಾರಾಜಿಸುತ್ತದೆ. ಭಾನುವಾರದಂದು ಆರಂಭವಾಗುವ ವಿಶೇಷ ಬಲಿಪೂಜೆ ಮುಂದಿನ ನಾಲ್ಕು ದಿನಗಳಲ್ಲೂ ನಿರಂತರವಾಗಿ ನಡೆಯುತ್ತದೆ.
ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ಹರಕೆ ತೀರಿಸಲು, ಬಲಿಪೂಜೆ ನೀಡಲು, ಸಂತ ಲಾರೆನ್ಸರನ್ನು ಸ್ಪರ್ಶಿಸಲು, ಪಾಪ ನಿವೇದನೆ ಮಾಡಿಕೊಳ್ಳಲು, ಮೊಂಬತ್ತಿ ಹೊತ್ತಿಸಲು, ಪವಾಡದ ಪವಿತ್ರ ಎಣ್ಣೆಯನ್ನು ಪಡೆಯಲು, ಪುಷ್ಕರಣಿಯ ನೀರನ್ನು ಸ್ಪರ್ಶಿಸಲು ಉದ್ದದ ಸಾಲುಗಳಲ್ಲಿ ನಿಲ್ಲುವುದನ್ನು ನೋಡುವಾಗ ನಮ್ಮ ಹೃನ್ಮನ ಭಾವೋದ್ವೇಗದಿಂದ ಮಿಡಿಯುತ್ತದೆ. ಹಬ್ಬದ ಸಡಗರದ ನಡುವೆಯೇ ಈ ಕ್ಷೇತ್ರದ ಆಡಳಿತ ಸಮಾಜದಲ್ಲಿರುವ ದೀನದಲಿತರಿಗಾಗಿ ಶ್ರಮಿಸುತ್ತದೆ. ಹಬ್ಬದ ಸಂದರ್ಭಗಳಲ್ಲಿ ಬಡವರಿಗೆ ದಾನ ನೀಡಲೆಂದೇ ಕಾಣಿಕೆ ಡಬ್ಬಗಳನ್ನು ಇಡಲಾಗುತ್ತದೆ. ಈ ಮೂರು ದಿನಗಳಲ್ಲಿ ಕ್ಷೇತ್ರಕ್ಕೆ ಭಕ್ತಾದಿಗಳು ಅರ್ಪಿಸಿದ ಕಾಣಿಕೆಯನ್ನು ಹಬ್ಬದ ತರುವಾಯ ಹಬ್ಬದ ಊಟದೊಂದಿಗೆ ಭಿಕ್ಷುಕರಿಗೆ, ಅಂಗವಿಕಲರಿಗೆ ಮತ್ತು ಅನಾಥರಿಗೆ ಜಾತಿ, ಮತ, ಧರ್ಮದ ಭೇದವಿಲ್ಲದೆ ವಿತರಿಸಲಾಗುತ್ತದೆ. ಹಲವಾರು ಮಂದಿ ಬಡವರು ಕ್ಷೇತ್ರಕ್ಕೆ ಆಗಮಿಸಿ ನೀಡುವ ದಾನವನ್ನು ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಇಲ್ಲಿ ಬಾಹ್ಯ ಆಡಂಬರ ಪ್ರದರ್ಶನಕ್ಕಾಗಿ ಹಬ್ಬ ನಡೆಯುವುದಿಲ್ಲ. ಈ ಕ್ಷೇತ್ರಕ್ಕೆ ಭೇಟಿ ನೀಡುವ ಪ್ರತಿ ಭಕ್ತಾದಿ ತಾನೂ ಒಂದು ದೈವಿಕ ಮತ್ತು ಆಧ್ಯಾತ್ಮಿಕ ಅನನ್ಯ ಅನುಭವವನ್ನು ಪಡೆಯಲು ಬರುತ್ತಾರೆ. ಸಂತ ಲಾರೆನ್ಸರ ಈ ಅದ್ಭುತ ಕ್ಷೇತ್ರ ಮಾನವತೆಯನ್ನು ಮೆರೆಯುತ್ತದೆ. ಹಿಂದಿನ ಹಲವಾರು ವರ್ಷಗಳಂತೆಯೇ ಭಕ್ತರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ. ಅವರನ್ನು ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ಮುನ್ನಡೆಸಲು ಸದಾ ಪ್ರೇರೇಪಿಸುತ್ತದೆ. ಅದುವೇ ಈ ಪುಣ್ಯಕ್ಷೇತ್ರದ ಮಹಿಮೆ ಮತ್ತು ವೈಶಿಷ್ಟ್ಯ.
ಇವಾಗ ನಮ್ಮ ಜೊತೆ ಅತ್ತೂರಿನ ಧರ್ಮಗುರುಗಳಾದ ವಂದನೀಯ ಸ್ವಾಮಿ ಅಲ್ಬನ್ ಡಿಸೋಜರ್ ಅವರು ಇದ್ದಾರೆ. ಬನ್ನಿ, ಇವ್ರತ್ರ ಈ ಕ್ಷೇತ್ರದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ.
ಪ್ರೀತಿಯ ಸಹೋದರ ಸಹೋದರಿಯರೇ, ದಕ್ಷಿಣ ಭಾರತದಲ್ಲಿಯೇ ಸಂತ ಲೋರೆನ್ಸರ ಪುಣ್ಯಕ್ಷೇತ್ರ ಸಂತ ಲೋರೆನ್ಸರ ಬಸಿಲಿಕಾವು ಅತ್ಯಂತ ಪ್ರಸಿದ್ಧತೆಯನ್ನು ಪಡೆದಿದೆ. ಈ ಒಂದು ಪುಣ್ಯಕ್ಷೇತ್ರ ಈಗ ಬಸಿಲಿಕವಾಗಿ ಘೋಷಣೆಯಾಗಿ ರೋಮಿನ ಆಧಿಪತ್ಯದಲ್ಲಿ ಮೈನರ್ ಬಸಿಲಿಕ ಎಂದು ಇದು ಘೋಷಣೆಯಾಗಿದೆ. ಸಂತ ಲೋರೆನ್ಸರ ಈ ಪುಣ್ಯಕ್ಷೇತ್ರ, ಇದಕ್ಕೆ ಒಂದು ಚರಿತ್ರೆ ಇದೆ. ಅಷ್ಟೋ ಪವಾಡಗಳು ನಡೆದಿವೆ, ಕಾರ್ಣಿಕಗಳು ನಡೆದಿವೆ. ದೇಶ ವಿದೇಶ ಜನರು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಪುಣ್ಯವನ್ನು ಪಡೆಯುತ್ತಾರೆ. ದೇವರ ನಾಮದಲ್ಲಿ ದೇವರು ಆಯ್ಕೆ ಮಾಡಿದಂಥ ಜಾಗ. ಸಂತ ಲೋರೆನ್ಸರು ದೇವರ ಸೇವಕನಾಗಿ ಕೆಲಸ ಮಾಡಿಕೊಂಡು ದೇವರ ಸೇವಕನಾಗಿ ದೀನ ದಲಿತರಲ್ಲಿ, ಬಡವ ಬಗ್ಗರಲ್ಲಿ ಕರುಣೆಯನ್ನು ಕೊಟ್ಟಂತಹ ವ್ಯಕ್ತಿ. ಅವರಿಗೆ ಯಾವುದೇ ರಕ್ತಸಾಕ್ಷಿಯಾಗಿ ದೇವರಿಗೆ ಸ್ತುತಿ ಸ್ತೋತ್ರ ಮಾಡುವಂತಹ ಸಂದರ್ಭದಲ್ಲಿ ಈ ಜಾಗದಲ್ಲಿ ಅನೇಕ ಪವಾಡಗಳು ನಡೆದಂತಹ ಈ ಸಂದರ್ಭದಲ್ಲಿ, ಕಾರ್ಣಿಕಗಳು ನಡೆದಂತಹ ಸಂದರ್ಭದಲ್ಲಿ ಅನೇಕ ಭಕ್ತಾದಿಗಳು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಪುಣ್ಯವನ್ನು ಪಡೆಯುತ್ತಾರೆ. ಸರ್ವಧರ್ಮ ಜನರು ಈ ಜಾಗಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಜಾತಿ ಮತ ಭೇದ ಭಾವವಿಲ್ಲದೆ ಈ ಜಾಗಕ್ಕೆ ಬರುತ್ತಾರೆ. ಅಷ್ಟೇ ಅಲ್ಲದೆ ಕಾರ್ಲಾ ದೇವರ ಪಂಪಿನ ಈ ಒಂದು ವಿಶೇಷತೆಯಲ್ಲಿ ಕಾರ್ಕಳದ ದೇವರು ಕಾರ್ಲಾ ದೇವರು, ಸಂತ ಲೋರೆನ್ಸರ ಪವಾಡ ದೇವರು ಅಂದುಕೊಂಡು ಪ್ರಸಿದ್ಧಿ ಪಡೆದಂತಹ ಪುಣ್ಯಕ್ಷೇತ್ರ ಅತೀವ ರೀತಿಯಲ್ಲಿ ಪುಣ್ಯವನ್ನು ಕಟ್ಟಿಕೊಳ್ಳುವಂತಾಗಿದೆ. ದಿನಾಲೂ ಈ ಜಾಗಕ್ಕೆ ಭಕ್ತಾದಿಗಳು ಬಂದು ಹರಕೆ ಕಾಣಿಕೆಗಳನ್ನು ಹೊತ್ತು ಅಥವಾ ಅವರ ಆಶೆ ಆಕಾಂಕ್ಷೆಗಳನ್ನು ಹೊತ್ತು ಮನದಲ್ಲಿರುವಂತಹ, ಮನದಾಳದಲ್ಲಿರುವಂತಹ, ಹೃದಯದಲ್ಲಿರುವಂತಹ ಆಶೆ ಆಕಾಂಕ್ಷೆಗಳನ್ನು ಹೊತ್ತು ಈ ಒಂದು ಜಾಗದಲ್ಲಿ ಬಂದು ಪವಾಡ ಮೂರ್ತಿ ಅಥವಾ ಪವಾಡ ರೀತಿಯಲ್ಲಿದ್ದಂತಹ ಸಂತ ಲೋರೆನ್ಸರ ಭಿನ್ನಹದ ಮೂಲಕ ದೇವರಿಂದ ಅನೇಕ ರೀತಿಯ ಪವಾಡಗಳನ್ನು ಪಡೆದಿದ್ದಾರೆ. ಬಡವ ಬಗ್ಗರಿಗೆ ಒಳ್ಳೆಯದು ಆಗಿದೆ, ಕಷ್ಟಪಡುವವರಿಗೆ, ನೊಂದವರಿಗೆ ಸಾಂತ್ವನ ಸಿಕ್ಕಿದೆ, ರೋಗ ರುಜಿನಗಳಿಂದ ಬಳಲುತ್ತಿದ್ದವರಿಗೆ ಉಪಶಮನವಾಗಿದೆ. ಅಷ್ಟೇ ಅಲ್ಲದೆ ಮಾನಸಿಕ, ಶಾರೀರಿಕ ಅಥವಾ ಯಾವುದೇ ರೀತಿಯ ಅಡೆತಡೆಗಳು ಬಂಧನದಲ್ಲಿದ್ದವರಿಗೆ ಸಾಂತ್ವನ ಮತ್ತು ಬಿಡುಗಡೆ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ವಿವಿಧ ದುಷ್ಟಶಕ್ತಿಗಳು ಅಥವಾ ಯಾವುದೇ ರೀತಿಯ ಬಂಧನಗಳಿಗೆ ಒಳಗಾದವರಿಗೆ ಬಿಡುಗಡೆ ಆದಂತಹ ಈ ಜಾಗದಲ್ಲಿ ದೇವರನ್ನು ಸ್ಮರಿಸಿ ಬರುವಂತಹ ಎಲ್ಲಾ ಭಕ್ತಾದಿಗಳಿಗೆ ಒಳ್ಳೆಯದಾಗಿದೆ. ಈ ಒಂದು ಜಾಗಕ್ಕೆ ಒಂದು ವಿಶೇಷವಾದಂತಹ ಒಂದು ಕಲೆ ಉಂಟು ಅಥವಾ ವಿಶೇಷವಾದಂತಹ ಒಂದು ಸತ್ಯ ಉಂಟು. ಆ ಸತ್ಯದಲ್ಲಿ ಈ ಜಾಗ ನಡೆದುಕೊಳ್ಳುವುದರಿಂದ ವರ್ಷ ವರ್ಷಗಳಿಂದ ಈ ಜಾಗವು ಪ್ರಸಿದ್ಧಿಯನ್ನು ಪಡೆದಿದೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಸಂತ ಲೋರೆನ್ಸರ ಬಿನ್ನಹದ ಮೂಲಕ ದೇವರು ನಮ್ಮೆಲ್ಲರನ್ನು ಹರಸಲಿ, ಈ ನಾಡಿಗೆ, ಈ ಕ್ಷೇತ್ರಕ್ಕೆ ಬರುವಂತ ಜನರಿಗೆ ಒಳ್ಳೆಯದಾಗಲಿ, ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿ. ಸಂತ ಲೋರೆನ್ಸರ ಬಿನ್ನಹದ ಮೂಲಕ ಕರುಣಾಮಯ ದೇವರು ಅವರ ಮೇಲೆ ಕರುಣೆ ಕೊಡಲಿ, ಅವರ ಸಮಸ್ಯೆಗಳು ಯಾವುದು ಉಂಟು ಅದಕ್ಕೆ ಪರಿಹಾರ ನೀಡಲಿ, ನಮ್ಮ ಕುಟುಂಬಗಳು ಒಳ್ಳೆಯದಾಗಲಿ, ನಮ್ಮ ಮಕ್ಕಳು ಒಳ್ಳೆಯ ಗುಣಗಳಿಂದ ಸದ್ಗುಣಗಳಿಂದ ಬೆಳೆಯಲಿ, ನಮ್ಮ ಯುವ ಜನರಿಗೆ ಒಳ್ಳೆಯ ಒಂದು ಭವಿಷ್ಯ ಸಿಗಲಿ, ನಮ್ಮ ಕುಟುಂಬದ ಪ್ರತಿ ಸದಸ್ಯರಿಗೆ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ಕರುಣಾಮಯ ದೇವರು ನಮ್ಮೆಲ್ಲರನ್ನು ಹರಸಿ ಆಶೀರ್ವಾದವಾಗಲಿ. ಈ ಒಂದು ಸಂದರ್ಭದಲ್ಲಿ ಕೊರೋನಾ ಪರಿಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಕರುಣಾಮಯ ದೇವರು ಸಂತ ಲೋರೆನ್ಸ್ ಅದರ ಮೂಲಕ ಪವಾಡವನ್ನು ತೋರಿಸಿ, ಪುಣ್ಯವನ್ನು ಮಾಡಿ, ಕಾರ್ಣಿಕವನ್ನು ತೋರಿಸಿ, ದೇವರ ಕರುಣೆಯನ್ನು ತೋರಿಸುವಂತಾಗಲೆಂದು ಪ್ರಾರ್ಥಿಸುವಾಗ ನಮ್ಮ ಈ ನಾಡಿಗೆ, ನಮ್ಮ ಈ ರಾಜ್ಯಕ್ಕೆ, ನಮ್ಮ ಈ ಭಾರತ ರಾಷ್ಟ್ರಕ್ಕೆ ಮತ್ತು ಈ ಜಗತ್ತಿಗೆ ಎಲ್ಲ ರೀತಿಯ ಪೀಡೆಗಳಿಂದ, ಪಿಡುಗುಗಳಿಂದ, ತೊಂದರೆಗಳಿಂದ ದೇವರು ನಿವಾರಿಸಲೆಂದು ಸಂತ ಲೋರೆನ್ಸರ ಮೂಲಕ ನಾನು ಪ್ರಾರ್ಥಿಸ್ತೇನೆ. ನಿಮಗೆಲ್ಲರಿಗೆ, ಇದನ್ನು ವೀಕ್ಷಿಸುತ್ತಿರುವಂಥ ಎಲ್ಲರಿಗೆ ದೇವರು ಹರಸಲಿ ಮತ್ತು ಈ ಒಂದು ಅವಕಾಶಕ್ಕಾಗಿ ದೇವರನ್ನ ಸ್ಮರಿಸುವಾಗ ಇದರೊಂದು ಕಾರ್ಯಕ್ರಮ ಪ್ರಾಯೋಜಿಸಿದವರಿಗೂ, ಕಾರ್ಯಕ್ರಮ ಏರ್ಪಡಿಸಿದಂತಹ ಈ ಒಂದು ಸಂಸ್ಥೆಗೆ ಒಳ್ಳೆಯದಾಗಲಿ, ಈ ಮೂಲಕ ಎಲ್ಲರಿಗೆ ಒಳ್ಳೆಯದು ಸಿಗಲಿ. ಈ ಒಂದು ಪ್ರಕಟಿಸುವ ಮೂಲಕ ದೇಶ ವಿದೇಶದಲ್ಲಿ ಈ ಸು ಜಾಗದ ಸುವಾರ್ತೆಯು ಪ್ರಸರಿಸಲಿ ಎಂದು ನಾನು ಆಶಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಯೇಸು ಕ್ರಿಸ್ತ.
ನೋಡಿದ್ರಲ್ವಾ ಈ ಒಂದು ಸುಂದರವಾದಂತಹ ಹಾಗೆ ಪವಿತ್ರವಾದಂತಹ ಒಂದು ಜಾಗನ. ನಿಮಗೆ ಈ ಜಾಗದ ಬಗ್ಗೆ ಇರುವ ಎಕ್ಸ್ಪೀರಿಯನ್ಸ್ನ ಹಾಗೆಯೇ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ನಮ್ಮ ಚಾನಲ್ ನೋಡ್ತಾ ಇರೋರಿಗೆ ಸಪೋರ್ಟ್ ಮಾಡ್ತಾರೆ ನಿಮ್ಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ನಿಮ್ಗೆ ಇನ್ನಷ್ಟು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಆದರೆ Patreon ಮೂಲಕ ನೀವು ನಮಗೆ ಸಪೋರ್ಟ್ ಮಾಡ್ಬೋದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನಾವು ನಿಮ್ಮನ್ನ ಇನ್ನಷ್ಟು ಕರ್ನಾಟಕದ ಒಳ್ಳೆ ಒಳ್ಳೆ ಜಾಗಗಳೊಂದಿಗೆ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ಸುಖವಾಗಿರಿ, ಕ್ಷೇಮವಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ನಾನು ನಿಮ್ಮ ಮಿಷನ್ ಅವ್ರನ್ನ ಕ್ಯಾಮರಾಮನ್ Mack ಅವ್ರ ಜೊತೆಗೆ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ವಿ. Thumbs up to Bombat Karnataka. ನನಗಂತೂ ಈ ಜಾಗ ಕಂಡ್ರೆ ತುಂಬಾನೇ ಇಷ್ಟ. ಹಾಗೆ ಈ ಜಾಗ ಕಂಡ್ರೆ ತುಂಬಾನೇ ಇಷ್ಟ. ಹಾಗಾದ್ರೆ ನಿಮ್ಗೂ ಇರುವಂತ ನೋಡಿದ್ರಲ್ವಾ ಇದೊಂದು ಅಯ್ಯೋ ನನ್ಗಂತೂ ಈ ಜಾಗ ಕಂಡ್ರೆ ತುಂಬಾನೇ ಇಷ್ಟ. ನಿಮ್ಗನ್ ಬಗ್ಗೆ ನಿಮ್ಗಿರುವಂತ ಅಭಿಪ್ರಾಯನ ಹಾಗೆ ನಿಮ್ಗಾಗಿರುವಂತ ಎಕ್ಸ್ಪೀರಿಯನ್ಸ್ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಜಾಗನ ನೀವು ಎಕ್ಸ್ಪೀರಿಯನ್ಸ್ನ ನಿಮ್ಗಾಗಿರುವಂತ ಒಂದು ಅಭಿಪ್ರಾಯನ ಈ ಚರ್ಚ್ನ ಬಗ್ಗೆ ಹಾಗಾದ್ರೆ.
ಬೇರೆ ಜಾಗದಲ್ಲಿ ನಿಮಗೆ ಮತ್ತೆ ಭೇಟಿಯಾಗ್ತೇವೆ. ಅಲ್ಲಿವರೆಗೂ.